ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Newskarnataka. ನಾನು ಕವನ ಕಾಂತಾವರ. ಕೇರಳ ಮೂಲದ ಸಾನಿಧ್ ಮತ್ತು ಅವರ ಸ್ನೇಹಿತರ ತಂಡ ಮಾದಕ ವ್ಯಸನದ ವಿರುದ್ಧ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವಿಭಿನ್ನ ಪ್ರಯತ್ನ ಮಾಡಿ ಜನರಿಂದ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅದೇ ರೀತಿ ಇವರೊಂದಿಗೆ ಮತ್ತೊಂದು ತಂಡ ಜೊತೆಯಾಗಿದೆ. ಹಾಗಾದ್ರೆ ಇವರು ಯಾವ ರೀತಿ ಜಾಗೃತಿ ಮೂಡಿಸಿದ್ದಾರೆ, ಇವರೊಂದಿಗೆ ಸೇರಿಕೊಂಡ ಇನ್ನೊಂದು ತಂಡ ಯಾವುದು ಅನ್ನೋದನ್ನ ನೋಡೋಣ ಬನ್ನಿ. ಎರಡು ಚಕ್ರದ ಸೈಕಲ್ ಸವಾರಿ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ಒಂದು ಚಕ್ರದ ಸೈಕಲ್ ಮೂಲಕ ಕನ್ಯಾಕುಮಾರಿಯಿಂದ ಕಾಶ್ಮೀರ ಕಣಿವೆಯಲ್ಲಿ ಪ್ರಯಾಣ ಅಂದ್ರೆ ನಂಬಲ ಸಾಧ್ಯ. ಹೌದು, ಕೇರಳ ಮೂಲದ ಸಾನಿಧ್ ಮತ್ತವರ ಸ್ನೇಹಿತರ ತಂಡ ಮಾದಕ ವ್ಯಸನದ ವಿರುದ್ಧ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವಿಭಿನ್ನ ಪ್ರಯತ್ನವೊಂದಕ್ಕೆ ಮುಂದಾಗಿ ಕನ್ಯಾಕುಮಾರಿಯಿಂದ ಕಾಶ್ಮೀರದ ಲೇಹ್ ಲಡಕ್ಗೆ ಒಂದು ಚಕ್ರದ ಸೈಕಲ್ ಮೂಲಕ ಪ್ರಯಾಣ ಬೆಳೆಸಿ ಈಗಾಗಲೇ ಕೇರಳದ ಕಾಸರಗೋಡಿನಿಂದ ಕನ್ಯಾಕುಮಾರಿಯವರೆಗೆ ಪ್ರಯಾಣಿಸಿ ಕನ್ಯಾಕುಮಾರಿಯಿಂದ ಮಂಗಳೂರಿಗೆ ಬಂದು ತಲುಪಿದ್ದಾರೆ. ಇತ್ತೀಚೆಗೆ ದೇಶದಾದ್ಯಂತ ಮಾದಕ ವ್ಯಸನ, ಡ್ರಗ್ಸ್, ಗಾಂಜಾ ಇತರ ಅಫೀಮು ಪದಾರ್ಥಗಳಿಗೆ ಯುವ ಜನತೆ ಹೆಚ್ಚಾಗಿ ಬಲಿಯಾಗ್ತಾ ಇದೆ. ಇದರ ವಿರುದ್ಧ ತನ್ನಿಂದಾಗುವ ಕೊಡುಗೆ ನೀಡಬೇಕು ಅಂತ ತನಗೆ ತಿಳಿದಿರುವ ಕಲೆಯಾದ ಫ್ರಂಟ್ ವೀಲ್ ಸೈಕ್ಲಿಂಗ್ ಮೂಲಕ ಪ್ರಯಾಣ ಮಾಡಿ ಜನರಿಗೆ ವಿಭಿನ್ನವಾದ ಜಾಗೃತಿ ಮೂಡಿಸಬೇಕೆಂಬ ಕನಸು ಕಂಡಿದ್ರು. ಅದರಂತೆ ಈಗಾಗಲೇ ತಮ್ಮ ಸೈಕ್ಲಿಂಗ್ ಮೂಲಕ ಮೂವರು ಸ್ನೇಹಿತರು ಸೇರಿ 2 ತಿಂಗಳ ಅವಧಿಯಲ್ಲಿ 2000 ಕಿಲೋಮೀಟರ್ ಪ್ರಯಾಣ ಬೆಳೆಸಿ ಇದೀಗ ಮಂಗಳೂರು ತಲುಪಿದ್ದಾರೆ. ಕರ್ನಾಟಕದಲ್ಲಿ ಇವರ ಈ ಸಾಧನೆಗೆ ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ಲಭ್ಯವಾಗಿದೆ ಅಂತಾರೆ ಸಾನಿಧ್. ಇನ್ನು ಮಂಗಳೂರಿಗೆ ಆಗಮಿಸಿದ ಈ ಮೂರು ಯುವಕರ ತಂಡದೊಂದಿಗೆ ಜರ್ಮನಿ ಸೇರಿದಂತೆ ಭಾರತಕ್ಕೆ ಆಗಮಿಸಿದ ಇತರೆ 15 ದೇಶದ ಯುವಕರು ಮಣ್ಣು ರಕ್ಷಿಸಿ ಎಂಬ ಘೋಷವಾಕ್ಯದೊಂದಿಗೆ ಸಾನಿಧ್ ಅವರ ತಂಡದ ಜೊತೆಯಾಗಿದ್ದಾರೆ. ಮಾದಕ ವ್ಯಸನದ ವಿರುದ್ಧ ಜಾಗೃತಿ ಮೂಡಿಸುವ ಜೊತೆಗೆ ಮಣ್ಣಿನ ರಕ್ಷಣೆಗೂ ಈ ತಂಡ ಕೈಜೋಡಿಸಿದೆ. ಒಟ್ಟಿನಲ್ಲಿ ಮಾದಕ ವ್ಯಸನದ ವಿರುದ್ಧ ಜಾಗೃತಿಗಾಗಿ ಸಾನಿಧ್ ಮತ್ತವರ ಸ್ನೇಹಿತರು ಕೈಗೊಂಡ ಫ್ರಂಟ್ ವೀಲ್ ಸೈಕ್ಲಿಂಗ್ ಯಾತ್ರೆ ಇತರರಿಗೂ ಮಾದರಿಯಾಗಲಿ. ಇಂತಹ ಇನ್ನಷ್ಟು ಆಸಕ್ತಿದಾಯಕ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newskarnataka.